ಯೋಜನೆ ಬಗ್ಗೆ Kumaraswamy ಅವರೇನು ಮಾತಾಡಲ್ವಂತ?
ಈಗ ನಿನ್ನೆ ದಿನ ಮುಖ್ಯಮಂತ್ರಿಗಳು ಹಲವಾರು ಮಂತ್ರಿಗಳ ಒಂದು ನಿಯೋಗ ಕೇಂದ್ರ ಸಚಿವರು, ಹಣಕಾಸು ಸಚಿವರನ್ನ ಭೇಟಿ ಮಾಡಿ ಅಲ್ಲೇನು ಇದರ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಬಹುಶಃ ಕೇಂದ್ರ ಸಚಿವರು ಸಹ ಅವರ ಒಂದು ಮನವಿಗೆ ಈಗಿನ ಒಂದು ಕೆಲವು ಡೆವಲಪ್ಮೆಂಟ್ಗಳೇನಿದೆ ಚರ್ಚೆ ಮಾಡ್ಕೊಂಡಿದ್ದಾರೆ. ಇದರಲ್ಲಿ ನಾನೇನು ಚರ್ಚೆ ಮಾಡಬೇಕು?
ಅಲ್ಲ, ಕಡಿಮೆ ಬಂದಿರೋ ರಾಜ್ಯಕ್ಕೆ Kumaraswamy ಮತ್ತು ದೇವೇಗೌಡರು ಯಾವತ್ತೂ ಕರ್ನಾಟಕದ ಹಿತಪರವಾಗಿ ಮಾತಾಡಿಲ್ಲ ಅಂತ ಸಿದ್ದರಾಮಯ್ಯನವರು ಮಾತಾಡಿದ್ದಾರೆ ಸರ್.
ಇವರು ಯಾವ ಹಿತ ಕಾಪಾಡೋರು ಕರ್ನಾಟಕದ್ದು? ಕರ್ನಾಟಕದ ಹಿತ ಯಾವುದು ಕಾಪಾಡಿದ್ದಾರೆ ಇವರು? ಕ್ಯೂ ಎಸ್ ಎಲ್ ಕ್ಲೋಸ್ ಮಾಡಿದ್ರು, ಕ್ಯೂ ಎಸ್ ಎಲ್ ಸಂಸ್ಥೆನ, ಎಚ್ ಎಮ್ ಟಿ ಲ್ಯಾಂಡ್ನ ಫಾರೆಸ್ಟ್ ಲ್ಯಾಂಡ್ ಅಂತೇಳಿ ಅಲ್ಲೊಂದು ತಕರಾರು ತಗೊಂಡು ಕೂತ್ಕೊಂಡಿದ್ದಾರೆ. ಯಾವುದನ್ನು ಕಾಪಾಡಿದ್ದಾರೆ ಇವರು? ಇವರು ಕರ್ನಾಟಕದ ಅಭಿವೃದ್ಧಿ ಬಗ್ಗೆ ಸಿದ್ದರಾಮಯ್ಯನವರಿಂದ ಇಲ್ಲ ಕಾಂಗ್ರೆಸ್ನಿಂದ ದೇವೇಗೌಡರಾಗಲಿ Kumaraswamy ಆಗಲಿ ಕಲಿಬೇಕಾಗಿಲ್ಲ. ಈಗಾಗಲೇ ಅಭಿವೃದ್ಧಿ ಅಂತಕ್ಕಂಥದ್ದು ನಾವು ಅಧಿಕಾರದಲ್ಲಿದ್ದಾಗ ಯಾವ ರೀತಿ ಮಾಡ್ಬೋದು ಅಂತಕ್ಕಂಥದ್ದನ್ನು ರಾಜ್ಯದಲ್ಲಿ ತೋರಿಸಿದ್ದೇವೆ. ಇವತ್ತು ಇವರ ನಡವಳಿಕೆಗಳು ಕೇಂದ್ರದಲ್ಲಿ ಯಾವೊಂದು ಹಿನ್ನೆಲೆ ಒಳಗೆ ಈಗ ಕರ್ನಾಟಕ ರಾಜ್ಯಕ್ಕೆ ಮಾತ್ರ ಕಡಿಮೆ ಮಾಡಿದಾರಾ ನಬಾರ್ಡ್ನ ಹಂಚಿಕೆನ? ದೇಶದ ಹಲವಾರು ರಾಜ್ಯಗಳು ಗುಜರಾತ್ಗೂ ಕಡಿಮೆ ಮಾಡಿದ್ದಾರೆ. ಅದರಲ್ಲಿ ಕೆಲವು ಮಾರ್ಪಾಡುಗಳನ್ನು ಆಯಾ ಒಂದು ಸಂದರ್ಭಕ್ಕೆ ತಕ್ಕನಾಗಿ ಕೇಂದ್ರ ಸರ್ಕಾರ ಅವರಲ್ಲಿರ್ತಕ್ಕಂಥ ಅಂಕಿಅಂಶಗಳ ಮೇಲೆ ಮಾಡ್ಕೊಂಡಿದ್ದಾರೆ. ಈಗ ಅದರ ಬಗ್ಗೆ ನೀವು ಮನವಿ ತಗೊಂಡು ನೀವೇ ಕೊಟ್ಟಿದ್ದೀರಿ ನಿನ್ನೆ. ಯಾವ ಕಾರಣಕ್ಕೆ ಇದಾಗಿದೆ ಅಂತಕ್ಕಂಥ ಬಹುಶಃ ಹಣಕಾಸು ಸಚಿವರು ನಿಮಿತ್ತ ಚರ್ಚೆ ಮಾಡಿರ್ಬೇಕಲ್ವಾ? ನನಗೆ ಯಾಕೆ ಪ್ರಶ್ನೆ ಮಾಡ್ತೀರಿ? ದೇವೇಗೌಡರನ್ನ ಯಾಕೆ ಪ್ರಶ್ನೆ ಮಾಡ್ತೀರಿ? ಏನಕ್ಕಾಗಿಲ್ಲ ಅಂತಕ್ಕಂಥದ್ದನ್ನು ಸ್ವಲ್ಪ ಜನಗಳ ಮುಂದೆ ನೀವೇ ಹೇಳಿ. ನಿಮ್ಮನ್ನ ಅಲ್ಲಿ ಕೂತಿರೋದು ಯಾಕೆ? ಮತ್ತು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ನೂರ ಮೂವತ್ತಾರು ಸೀಟ್ ಕೊಟ್ಟು ಅಲ್ಲಿ ಕೂರಿಸಿರೋದು ಯಾಕೆ ನಿಮ್ಮನ್ನ?
ಸರ್, ರೈತರಿಗೆ ಅನ್ಯಾಯ ಆಗ್ತಿದ್ರು ಕೇಂದ್ರ ಸಚಿವರು ಬಾಯ್ ಬಿಡ್ತಿಲ್ಲ ಅನ್ನುವಂತ ಗಂಭೀರ ಆರೋಪ ಕಾಂಗ್ರೆಸ್ ಇಂದ.
ಸರ್, ನಿನ್ನೆ ಇದೇ ವಿಚಾರ
ಏನು ರೈತರಿಗೆ ಅನ್ಯಾಯ?
ರೈತರ ನಬಾರ್ಡ್ ವಿಚಾರದಲ್ಲಿ ರಾಜ್ಯದ ರೈತರಿಗೆ ಅನ್ಯಾಯ ಆಗ್ತಿದೆ.
ನೋಡಿ, ಅವರೇನು ಹೇಳಿದ್ದಾರೆ, ಈಗಾಗಲೇ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ದೊಡ್ಡ ಮಟ್ಟದಲ್ಲಿ ರೈತರಿಗೆ ಸಾಲ ಕೊಡ್ತಕ್ಕಂಥ ಯೋಜನೆಯನ್ನು ವಿಸ್ತರಿಸಿದ್ದೇವೆ ಅಂತ ಹೇಳಿದ್ದಾರೆ. ಅದೇನಾಗಿದೆ ಅದನ್ನು ಜನತೆ ಮುಂದೆ ಇಡಲಿ.
ಸರ್ ನಿನ್ನೆ ಇದೇ ವಿಚಾರವಾಗಿ ನಿರ್ಮಲಾ ಸೀತಾರಾಮನ್ ಅವರು ಭೇಟಿ ಮಾಡಿ ಮನವಿ ಕೂಡ ಮಾಡಿದ್ದಾರೆ ಸರ್.
ಅದನ್ನೇ ಹೇಳಿದ್ದು, ನಿರ್ಮಲಾ ಸೀತಾರಾಮನ್ ಅವರನ್ನೇ ಭೇಟಿ ಮಾಡಿ ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ಅವರ ಹಲವಾರು ಮಂತ್ರಿಗಳು ಎಲ್ಲರೂ ಹೋಗಿ ಭೇಟಿ ಮಾಡಿದ್ದಾರೆ. ಅವ್ರು ಎಲ್ಲರ ಮುಂದೆನೇ ಚರ್ಚೆ ಆಗಿದೆ ಮುಕ್ತವಾಗಿ. ಅಲ್ಲಿರ್ತಕ್ಕಂಥ ತೀರ್ಮಾನಗಳು ಏನು ಅಂತಕ್ಕಂಥದ್ದನ್ನು ಮುಕ್ತವಾಗಿ ಅವರೇ ಚರ್ಚೆ ಮಾಡಿದ್ದಾರೆ. ನಮಗೆ ಇವರಿಬ್ಬರು ಏನು ಮಾತನಾಡಿದ್ದಾರೆ ನನಗೇನು ಇನ್ನೂ ಗಮನಕ್ಕೇನು ಬಂದಿಲ್ಲ. ಮಾಧ್ಯಮದಲ್ಲಿ ಬಂದಿರೋ ವರದಿ ಅಷ್ಟೇ ನಂಗೆ ಗೊತ್ತಿರತಕ್ಕಂಥದ್ದು. ಪಾರ್ಲಿಮೆಂಟ್ ಶುರುವಾಗ್ತದೆ, ಹೋದಾಗ ಅಲ್ಲಿ ಏನೇನು ನಡೆದಿದೆ ಅಂತಕ್ಕಂಥದ್ದು ವಿಷಯ ಸಂಗ್ರಹ ಮಾಡಲಿಕ್ಕೆ ಪ್ರಯತ್ನ ಪಡ್ತೀನಿ.